ಶಾಲಾ ಸಮಯದಲ್ಲಿ ಬಸ್ ಬಿಡಲು ಆಗ್ರಹಿಸಿ ವಿದ್ಯಾರ್ಥಿಗಳ ಪ್ರತಿಭಟನೆ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ತಾಲೂಕಿನ ವಿವಿಧ ಗ್ರಾಮದ ಶಾಲಾ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ಆಗ್ರಹಿಸಿ ಮಸ್ಕಿ ಬಸ್ ಡಿಪೋಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶುಕ್ರವಾರ ಬೆಳಿಗ್ಗೆ ವಿವಿಧ ಗ್ರಾಮದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಬಸ್ಗಳು ಬಾರದೆ, ಶಾಲೆಗಳಿಗೆ ಸರಿಯಾದ ಸಮಯಕ್ಕೆ ಹೋಗದೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಮಸ್ಕಿಯ ಹೊಸ ಬಸ್ ನಿಲ್ದಾಣದಿಂದ ಬಸ್ ಡಿಪೋವರೆಗೆ ಸುಮಾರು ಒಂದೂವರೆ ಕಿಲೋಮೀಟರ್ವರೆಗೆ ವಿದ್ಯಾರ್ಥಿಗಳು ಪಾದಯಾತ್ರೆ ಮೂಲಕ ಬಸ್ ಡಿಪೋಗೆ ತೆರಳಿ ಬಸ್ ಡಿಪೋ ಮುಂದೆ ಪ್ರತಿಭಟನೆ ನಡೆಸಿ ಆದಪ್ಪ ಕುಂಬಾರ್ ಘಟಕ ವ್ಯವಸ್ಥಾಪಕರಿಗೆ ಸರಿಯಾದ ಶಾಲಾ ಸಮಯಕ್ಕೆ ಬಸ್ ಬಿಡುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದರು.
ತರಗತಿಯಲ್ಲಿ ಓದುತ್ತೀನಿ. ಬಸ್ ಒಮ್ಮೊಮ್ಮೆ ಹತ್ತುವರೆ ಬರ್ತಾರೆ, ಇಲ್ಲಂತಪ್ಪ ಅಂದ್ರೆ ಬಂದ್ರೆ ಎಂಟು ಗಂಟೆ ಬರ್ತಾರೆ. ನಮ್ಗೆ ರೆಡಿ ಆಗೋದು ಎಷ್ಟು ಗಂಟೆ ರೆಡಿ ಬೇಕಾದ್ರೆ ಬರೋದು ಎಷ್ಟು ಗಂಟೆ? ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಬಿಡ್ತಾರೆ. ನಮ್ದು ಸ್ಕೂಲ್ ಬಿಡೋದು ಒಂದುವರೆ ಬಿಡ್ತಾರೆ. ನಾ ಹಾಗಾಗಿ ನಮಗೆ ಬಸ್ ದಿನ ಮಿಸ್ ಆಗ್ತಾರೆ ಶನಿವಾರ.
ಹ್ಞೂ ಹ್ಞೂ ಸಾ
ಟೈಮ್ ಟೈಮ್ ಸರಿ ಬಸ್ ಬರ್ಬೇಕಂತ ಹೇಳ್ತಾರೆ.
ನನ್ನ ಹೆಸರು ಶಿವರಾಜ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶನಿವಾರ ಒಂದುವರೆಗೆ ಅಲ್ಲ ಒಂದು ಗಂಟೆಗೆ ಬರ್ತದೆ. ಮತ್ತು ಬೆಳಗ್ಗೆ ಮಾರ್ನಿಂಗ್ ಎಂಟು ಇಲ್ಲಾಂದ್ರೆ ಹತ್ತುವರೆಗೆ ಬರ್ತಾ ಬಸ್.
ಹ್ಞೂ ಹ್ಞೂ
ನಮ್ಮ ಶಾಲೆಗೆ ಕರ್ಕೊಂಡೋಗಿಲ್ಲ. ಅವ್ರು ಬೈತಾರ, ನೀವು ಜಲ್ದಿ ಬಸ್ ಬಿಡ್ಸನ್ ಕಾಶಿ ಬರಬೇಕು ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ.
ನಮಗೇನು ಹೇಳ್ತೀರ ಅಂತಾರೆ ಸರ್.
ಹಾಗಾಗಿ ನಾನು ಇವರಿಗೆ ಸರಿಯಾದ ಸಮಯಕ್ಕೆ ಬಸ್ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಹ್ಞೂ ಹೇಳಮ್ಮ, ಏನು ಸಮಸ್ಯೆ?
ನನ್ನ ಹೆಸರು ದೀಪ, ನಾ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೆಂಕಟಾಪುರ ಐದೇ ಕಿಲೋಮೀಟರ್ ಇದೆ, ಐದು ಐದು ಕಿಲೋಮೀಟರ್ ಇದೆ. ಅಷ್ಟು ಇಲ್ಲೇ ಐತೆ ಅಂದರೆ ಬಸ್ ಕಳ್ಸೋಕ್ಕಾಗ್ತಾ ಇಲ್ಲ ಇವರಿಂದ. ಇನ್ನು ದೂರ ಇದ್ದರೆ ಎಷ್ಟು ಕಿ ಕಳಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಡೈಲಿ ಲೇಟಾಗಿಯೇ ಬರ್ತದೆ ಬಸ್ಸು?
ಡೈಲಿ ಡೈಲಿ ಲೇಟಾಗಿ ಬರ್ತಿದ್ದಾನೆ
ಹ್ಞೂ ಯಾವ್ಯಾವ ಊರ್ಲಿಂದ ಬರ್ತಾ ಇದ್ರಿ ನೀವು ವಿದ್ಯಾರ್ಥಿಗಳು?
ವೆಂಕಟಾಪುರದಿಂದ ಅಣ್ಣ. ಎಲ್ಲರೂ
ಎಂಟ ಎಲ್ಲ ವಿದ್ಯಾರ್ಥಿಗಳು ವೆಂಕಟಾಪುರ.
ಹಾಂ,
ಹ್ಞೂ ಹ್ಞೂ
ನಿಮ್ ಶಾಲೆಯಲ್ಲಿ ಲೇಟಾಗಿ ಬಂದ್ರೆ ಪ್ರಶ್ನೆ ಮಾಡಲ್ಲ ಶಿಕ್ಷಕರು?
ಮಾಡ್ತಾರಣ್ಣ.
ನಿಮ್ಗೆ ಏನ್ ಅನ್ಸುತ್ತೆ?
ಹ್ಞೂ
ಮನ್ಸು ನೋವಾಗುತ್ತ?
ನೋವು ಆಗ್ತಾಣ,
ಹ್ಞೂ ಹ್ಞೂ ಕ್ಲಾಸ್ ಯಾಕೆ ಕರ್ತಾ ಇಲ್ಲ, ಕರ್ಕೊತಾ ಇಲ್ಲ?
ಕರ್ಕನಲ್ಲ ಅಣ್ಣ.
ಹ್ಞೂ ಇದ್ರ ಬಗ್ಗೆ ಅಲ್ಲೇ ಕೇಳಿದ್ರೆ ಏನಂದ್ರು ಅಲ್ಲೇ ಬಸ್ ಸ್ಟಾಪಲ್ಲಿ?
ಕೇಳಿಲ್ಲ ಅಣ್ಣ, ಹಂಗೆ ಬಂದ್ವಿ ನಾವು.
ಹ್ಞೂ ಅಂದರೆ ಡೈರೆಕ್ಟ್ ಡಿಪೋಕೋರ್ ಅಂತಂದ್ರು ಯಾರು?
ಡಿಪಕೋರ್ ಅಂತ ಅಣ್ಣ, ಅಲ್ಲೇ ಅಂತಾರಣ್ಣ.
ಹ್ಞೂ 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 ಅಲ್ಲೇ ಇದ್ರಾಗ.
ಒಳಗಿರೋ ಹಾಂ
ಹಾಂ ಅಣ್ಣ,
ಹ್ಞೂ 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 ಅದ್ರ ಸಲುವಾಗಿ ಅಲ್ಲಿಂದ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ನೀವು ನಡ್ಕೊಂಬಂದ್ರಿ ಡಿಪೋಗೆ.
ಹ್ಞೂ ಅಣ್ಣ,
ಹಾಂ
ನಿಮ್ಮ ಊರಿಂದ ಇಲ್ಲಿಗೆ
ಐದು ಕಿಲೋಮೀಟ್ರ್ ಆಗುತ್ತೆ ಅಣ್ಣ.
ನಡ್ಕೊಂತಾನೆ ಬಂದಿದ್ದಾರೆ.
ಹ್ಞೂ ನಿಮ್ಮ ಊರ್ಲಿಂದ ಇಲ್ಲಿಗೆ ನಡ್ಕೊತಾನೆ ಬಂದ್ರ?
ಹಾಂ ಹಾಂ
ಇಲ್ಲ ಅಣ್ಣ, ಬಸ್ ಬಂತ ಅಣ್ಣ, ಅದಕ್ಕೆ ಖಾಲಿ
ಹ್ಞೂ ಹ್ಞೂ
ಬಸ್ ಬಂತು ಇಲ್ಲಿ ಡಿಪೋ.
ಬಂದ್ವಿ
ಹ್ಞೂ ಹ್ಞೂ.
ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿದ ಬಸ್ ಘಟಕ ವ್ಯವಸ್ಥಾಪಕ ಆದಪ್ಪ ಕುಂಬಾರ್ ಅವರು ವಿದ್ಯಾರ್ಥಿಗಳಿಗೆ ನಾಳೆಯಿಂದ ಸರಿಯಾದ ಸಮಯಕ್ಕೆ ಬಸ್ಗಳು ಹೋಗಿ ಬರಲು ಎಲ್ಲ ಬಸ್ ನಿರ್ವಾಹಕರಿಗೆ ಸೂಚಿಸಲಾಗುವುದು, ನೀವು ಕೂಡ ಶಾಲೆಗೆ ಸರಿಯಾದ ಸಮಯಕ್ಕೆ ಹೋಗಿ ಬನ್ನಿ ಅಂತ ಭರವಸೆ ನೀಡಿದರು.
ಬೇರೆ ಬಸ್ ಅರೇಂಜ್ ಮಾಡಿದ ಏನಾಯ್ತು, ಬರೋದು ಒಂದು ಹತ್ತು ನಿಮಿಷ ಲೇಟ್ ಆಗಿದೆ ಅಷ್ಟೇ. ಹಾಂ, ಡೈಲಿ ಬರುತ್ತಿಲ್ಲ ಬಸ್ ನಿಮ್ಮ ಊರಿಗೆ?
ಡೈಲಿ ದಿನ ಹತ್ತುವರೆಗೆ, ಇಲ್ಲಂತಪ್ಪ ಅಂದ್ರೆ ಬಂದ್ರೆ ಎಂಟು ಗಂಟೆ ಬರ್ತಾರೆ.
ಎಷ್ಟು
ನಾವು ರೆಡಿ ಆಗೋದು ಹೆಂಗ್ ರೆಡಿ ಆಗ್ಬೇಕಾರೆ?
ಸ್ಕೂಲ್ ಎಷ್ಟಕ್ಕೆ ಸ್ಟಾರ್ಟ್ ಆಗುತ್ತಮ್ಮ?
ಸ್ಕೂಲ್ ಒಂಬತ್ತು ನಲ್ವತ್ತೈದು
ಒಂಬತ್ತು ನಲ್ವತ್ತು ಸ್ಟಾರ್ಟ್ ಆಗುತ್ತಲ್ಲ.
ಹತ್ತುವರೆಗೆ ಬರ್ತಾನ ಬಸ್.
ಆಯ್ತು.
ಕರೆಕ್ಟ್ ಟೈಮ್ ಒಂಬತ್ತು ಗಂಟೆಗೆ ಬಿಡ್ಬೇಕ್ರಿ.
ಅಲ್ಲಿ ಇಲ್ಲ, ಒಂಬತ್ತು ಗಂಟೆಗೆ ಇಲ್ಲಿ ಬಿಡ್ತಿ ಅಂತಂದ್ರೆ ನಿಮ್ಮೂರಿಗೆ ಒಂಬತ್ತು ಹಂಗಲ್ಲಮ್ಮ, ನಿಮ್ಮೂರು ಎಷ್ಟು ಆರು ಕಿಲೋಮೀಟ್ರ್ ಐತಲ್ಲ?
ಹಾಂ, ಅರ್ಧ ತಾಸು ಹೆಚ್ಚು ಕಡಿಮೆ ಆಗ್ತದೆ. ಐದು ಕಿಲೋಮೀಟರ್.
ಆಯ್ತು, ನಾಲ್ಕು ಕಿಲೋಮೀಟ್ರ್ ಐತೆ. ಇಲ್ಲಿ ನಾವು ಸ್ಟೇಜ್ ಲೆಕ್ಕಕ್ಕೆ ಹಿಡಿತೀವಿ. ಆರು ಕಿಲೋಮೀಟ್ರ್ ಐತಲ್ಲ, ಅಲ್ಲಿಂದ ಬರೋಕೆ ಇಲ್ಲಿ ಒಂಬತ್ತು ಹದಿನೈದಕ್ಕೆ ಬಿಡ್ತಿ ಅಂತಂದ್ರೆ ಅಲ್ಲಿ ಒಂಬತ್ತು ಇಪ್ಪತ್ತು ಮೂವತ್ತಕ್ಕೆ ಬರ್ತದೆ.
ಮೂವತ್ತು.
ಅಲ್ಲಿಂದ ಇಲ್ಲಿ ಒಂಬತ್ತು ನಲ್ವತ್ತು ನಲ್ವತ್ತೈದಕ್ಕೆ ಬರ್ತದೆ. ಹಾಂ, ಒಂಬತ್ತು ನಲ್ವತ್ತೈದಕ್ಕೆ ಬಂದ್ರೆ ಕರೆಕ್ಟ್ ಆಗುತ್ತಲ್ಲ ನಿಮ್ಗೆ?
ಹ್ಞೂ, ಕ ಪ್ರೇಯರ್ ಟೈಮ್ ಕರೆಕ್ಟ್ ಇದ್ರೆ ಏನನ್ನಲ್ಲ ರೀ, ಒಂದು ಕ್ಲಾಸ್ ಮಿಸ್ ಆಗ್ತದೆ.
ರಿಟರ್ನ್ ಒಂಬತ್ತುವರೆಗೆ ಮಸ್ಕಿ ಬಂದ್ರೆ ಸಾಕ್ರಿ ಅವ್ರಿಗೆ.
ಒಂಬತ್ತುವರೆಗೆ ಮಸ್ಕಿ ಬಂದ್ರೆ ಅನುಕೂಲ ಆಗುತ್ತೆ.
ಸ್ಕೂಲ್ಗೆ ಹೋದ್ರೆ ಅವ್ರಿಗೆ ಹದಿನೈದು ನಿಮಿಷ ಬೇಕು.
ಬೆಳಗ್ಗೆ ನೀವು ಫೋನ್ ಮಾಡಿದ್ರಲ್ರಿ, ನೀವು ಅನ್ರಿ ಬೆಳಗ್ಗೆ ಫೋನ್ ಮಾಡಿದ್ರಲ್ಲ.
ಏ ಇಲ್ಲ ಇಲ್ಲ.
ಇಲ್ಲ, ಫೋನ್ ಮಾಡಿದ್ರು, ಬೆಳಗ್ಗೆ ಫೋನ್ ಮಾಡಿದ್ರು.
ಹಾ, ಮಾಡಿದ್ರನ ಅಧ್ಯಕ್ಷರ
ಅವ್ರ ಯಾರು ಅವ್ರ ಮೆಂಬರ್ ಅವ್ರು ಕೇಳಿದ್ರೆ ರೀ ಒಂದಿನ ಫೋನ್ ಹಚ್ಚುತ್ತಾರ, ಒಂದಿನ ಹಚ್ಚಲ್ಲ ರೀ.
ಮಾಡಿದ ತಕ್ಷಣ ನಾವು ಅರೇಂಜ್ ಮಾಡಿದ್ವಿ. ಹಾಂ,
ಅಧ್ಯಕ್ಷ ಯಾರ ಟಿ ಪಿ ಹಚ್ಚುತ್ತಾನ.
ಆಯ್ತು ಬಿಡಮ್ಮ, ಆಯ್ತು. ಈಗ ನಾಳೆಯಿಂದ ಬರ್ತದೆ, ಕರೆಕ್ಟಾಗಿ ಬರ್ತದೆ. ಇವತ್ತು ಒಂದು ಹತ್ತು ನಿಮಿಷ ಮಧ್ಯಾಹ್ನ ಮಧ್ಯಾಹ್ನ ಇಲ್ಲಿಂದ ಮಸ್ಕಿಯಿಂದ ಎರಡುವರೆಗೆ ಆಯ್ತು ಬಿಡ್ತದೆ ತಗೋ.
ಶನಿವಾರ ಎರಡೂವರೆ ಬಿಡ್ಬೇಕ್ರಿ. ನಮ್ದು ಸ್ಕೂಲ್ ಬಿಡೋದು ಒಂದುವರೆ ಬಿಡ್ತಾರ, ಅಲ್ಲಿ ಊಟ ಪಾಠ ಮಾಡಿ ಬರೋತ್ತಿಗೆ ಎರಡುವರೆ ಆಯ್ತು.
ಆಯ್ತು, ಎರಡುವರೆಗೆ ಮಧ್ಯಾಹ್ನ ಶನಿವಾರ ದಿನ ಬಿಡ್ತದ.
ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಕೇಳಿದ್ರೆ ನೀವು ಕ್ಲಾಸ್ ಮಿಸ್ ಮಾಡ್ಕೊಂಡ್ ಬರ್ಬೇಕಂತಾರ.
ಹಂಗಲ್ಲಮ್ಮ, ಆಯ್ತು. ಕ್ಲಾಸ್ ಎಷ್ಟಕ್ಕೆ ಮುಗಿದೇವೆ ನೀವು ಶನಿವಾರ?
ಒಂದುವರೆಗೆ ರೀ.
ಒಂದುವರೆಗೆ ಮುಗಿತೇವಾ? ಮತ್ತೆ ಒಂದುವರೆಗೆ ಮುಗಿದು ಅಂದ್ರೆ ಎರಡು ಗಂಟೆಗೆ ಬಿಡ್ಬೋದಲ್ಲ ನಿಮ್ಗೆ?
ಮತ್ ಊಟ ಮಾಡಿ ಬರೋತ್ತಿಗೆ ಲೇಟ್ ಆಗ್ತಾರೆ.
ಊಟ ಮಾಡಿ ಬರಕ್ಕೆ ಮತ್ತೆ ಎರಡುವರೆಗೆ ಬಿಡ್ಬೇಕನ? ಆಯ್ತು, ಎಲ್ಲರಿಗೆ ಎಲ್ಲ ಬಂದಿರ್ತೀರಲ್ಲ ನೀವು.
ಇವ್ರೆಲ್ಲ ಬಂದಿರ್ತಾರ ಸರ, ಈಗ ಒಬ್ಬಾಕೆ ಬಂದಿರ.
ಒಂದುವರೆಗೆ ಸ್ಕೂಲ್ ಬಿಡ್ತಂದ್ರೆ ಕೇಳಮ್ಮ, ಇಲ್ಲಿ ಒಂದುವರೆಗೆ ಸ್ಕೂಲ್ ಬಿಡ್ತಿಲ್ಲ.
ಅವ್ರ ಯಾರು ಕೇಳಿದ್ರು ಬಿಡ್ಬಾರ್ರಿ ರೀ.
ಒಂದುವರೆಗೆ ಸ್ಕೂಲ್ ಬಿಟ್ರೆ ನೀವು ಎಷ್ಟು ಬರ್ತೀರಿ ಇಲ್ಲಿ?
ಇಲ್ಲ ಇಲ್ಲ, ಸ್ಕೂಲ್ ಎಲ್ಲ.
ಹಾಂ,
ಅಲ್ಲಿ ಹದಿನೈದು ನಿಮಿಷ ಆಗ್ತದ.
ಇಲ್ರಿ, ಅದೊಂದ ಹುಡುಗಿ ಲೇಟಾಗಿ ಬರ್ತಾಳ್ರಿ, ಉಳ್ಕೆದವ್ರ ಹೊಸರು ಬಂದಿರ್ತಾರ.
ಆಯ್ತು, ಹದಿನೈದು ನಿಮಿಷ ಅಂತಂದ್ರೆ ಎರಡು ಗಂಟೆಗೆ ಎರಡು ಗಂಟೆಗೆ ಬಿಟ್ರೆ ಕರೆಕ್ಟ್ ಆಗುತ್ತೆ.
ಎರಡು ಗಂಟೆ ಬಿಡ್ರಿ.
ಎರಡು ಗಂಟೆಗೆ ಬರ್ತ ನೋಡಮ್ಮ ಮಧ್ಯಾಹ್ನ, ಶನಿವಾರ ದಿನ ಎರಡು ಗಂಟೆಗೆ ಬರ್ತದ.
ಮುಂಜಾನೆ ಆಟ ರೀ ಸ್ವಲ್ಪ, ಸಾಯಂಕಾಲ ಟೈಮ್ ಸರಿಯಾಗಿ ಬರ್ತಾರೆ.
ಹಾಂ, ಬೆಳಗ್ಗೆ ಆಯಿತು, ಸಾಯಂಕಾಲ ಸಾಯಂಕಾಲ ಕರೆಕ್ಟ್ ಬರ್ತಲ್ಲ? ಹಾಂ, ಸಾಯಂಕಾಲ ಕರೆಕ್ಟ್ ಬರ್ತದ.
ಹ್ಮ್, ಕರೆಕ್ಟ್.
ಮಧ್ಯಾಹ್ನ ಶನಿವಾರ ದಿನ ಎರಡು ಗಂಟೆಗೆ ಕಳಿಸ್ತೀವಿ. ಆಮೇಲೆ ಬೆಳಗ್ಗೆ ಏನೈತಲ್ಲ, ಒಂಬತ್ತುವರೆಗೆ ನಿಮ್ಮ ಊರಾಗಿರ್ತದ, ಒಂಬತ್ತು ನಲ್ವತ್ತಕ್ಕೆ ಇಲ್ಲಿ ಬರ್ತದೆ.
ಒಂಬತ್ತು ಗಂಟೆ.
ಓಕೆನಾ? ರೈಟ್, ನಾಳೆಯಿಂದ ಬರುತ್ತೆ ನೋಡಮ್ಮ.